Ayodhya ಕಾಂಡದ ಮೂವತ್ತೈದನೇ ಸ್ವರ್ಗ. ಸುಮಂತ್ರನಿಂದ ಕೈಕೇಯಿಯ ನಿಂದನೆ, ಕೈಕೇಯಿಯ ತಿರಸ್ಕಾರ. ಸ್ವಲ್ಪ ಹೊತ್ತಿನ ನಂತರ ಸುಮಂತ್ರನು ಎಚ್ಚರಗೊಂಡನು. ದಶರಥನ ಪತ್ನಿಯರ ಮತ್ತು ದಶರಥನ ಗೋಳನ್ನು ನೋಡಿ ಸುಮಂತ್ರನಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕ್ರುದ್ಧನಾದನು. ತನ್ನ ತಲೆಯನ್ನು ವೇಗವಾಗಿ ಅಲುಗಾಡಿಸಿದನು. ದೀರ್ಘವಾಗಿ ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದನು. ಕೈ ಕೈ ಹಿಸುಕಿಕೊಂಡನು. ಕಟಕಟನೆ ಹಲ್ಲು ಕಡಿದನು. ಕಣ್ಣುಗಳು ಕೆಂಪಾದುವು. ಮೈಬಣ್ಣವೇ ಬದಲಾಯಿಸಿತು. ಕೋಪಾವಿಷ್ಟವಾದ ಸುಮಂತ್ರನು ತೀವ್ರವಾದ ಪರಿತಾಪವನ್ನು ಹೊಂದಿದನು. ಕೈಕೇಯಿಯ ವಿಷಯವಾಗಿ ದಶರಥನಿಗೆ ಆ ಸಮಯದಲ್ಲಿದ್ದ ಚಿತ್ತವೃತ್ತಿಯನ್ನು ಸಮೀಕ್ಷಿಸಿದನು. ರಾಜನಿಗೆ ಕೈಕೇಯಿಯ ವಿಷಯವಾಗಿ ಅಸಮಾಧಾನವಿರದಿದ್ದರೆ ಅವಳನ್ನು ಕುರಿತು ಕಠಿಣೋಕ್ತಿಗಳನ್ನಾಡಲೂ ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ರಾಜನಿಗೆ ಕೈಕೇಯಿಯ ವಿಷಯದಲ್ಲಿ ಪ್ರೀತಿಯು ಉಳಿದಿಲ್ಲವೆಂಬುದನ್ನು ತಿಳಿದ ನಂತರವೇ ಸುಮಂತ್ರನು ನಿಶ್ಚಿತವಾದ ವಾಗ್ಬಾಣಗಳಿಂದ ಕೈಕೇಯಿಯ ಹೃದಯವನ್ನು ಕಂಪನಗೊಳಿಸುತ್ತಿರುವನೋ ಎಂಬಂತೆ ಮಾತನಾಡಿದನು. ಉಪಮಾನರಹಿತಗಳಾದ, ಶೀಘ್ರಗಾಮಿಗಳಾದ, ವಜ್ರಾಯುಧ ರೂಪಗಳಾದ ವಾಕ್ಯಗಳೆಂಬ ಬಾಣಗಳಿಂದ ಕೈಕೇಯಿಯ ಸಮಸ್ತವಾದ ಮರ್ಮಸ್ಥಳಗಳನ್ನು ಕತ್ತರಿಸುತ್ತಿರುವನೋ ಎಂಬಂತೆ ಮಾತನಾಡಿದನು. ದೇವಿ, ಚರಚರಾತ್ಮಕವಾದ ಸಮಸ್ತ ಜಗತ್ತಿಗೂ ಒಡೆಯನು ಮತ್ತು ಪತಿಯೂ ಆದ ದಶರಥನನ್ನೇ ನೀನು ಪರಿತ್ಯಜಿಸಿದೆ. ಇದಕ್ಕಿಂತಲೂ ಹೆಚ್ಚಿನ ದುಷ್ಕಾರ್ಯವು ಬೇರೆ ಯಾವುದೂ ಇಲ್ಲ. ನೀನು ಪತಿಯ ಸಂಹಾರಕಳೆಂದು, ಇದರ ಪರಿಣಾಮವಾಗಿ ಕುಲ ವಿನಾಶಕಳೇ ಆಗುವೆ ಎಂದು ನಾನು ಭಾವಿಸುತ್ತೇನೆ. ಏಕೆಂದರೆ ಮಹೇಂದ್ರನಂತೆ ಶತ್ರುಗಳಿಂದ ಅಜೇಯನಾಗಿರುವ, ಪರ್ವತದಂತೆ ಯಾರಿಂದಲೂ ಅಲುಗಾಡಿಸಲು ಅಸಾಧ್ಯನಾದ, ಮಹೋದಧಿಯಂತೆ ಅಕ್ಷೋಭ್ಯನಾದ ದಶರಥನನ್ನು ನಿನ್ನ ಕುತ್ಸಿತ ಕರ್ಮಗಳಿಂದ ಸಂತಾಪಗೊಳಿಸುತ್ತಿರುವೆ. ನಿನ್ನ ಪೋಷಕನಾದ, ವರದನಾದ ಮತ್ತು ಪತಿಯಾದ ದಶರಥನನ್ನು ಅನಾದರಣೆ ಮಾಡಬೇಡ. ಕೋಟಿ ಮಕ್ಕಳ ಇಚ್ಛೆಯನ್ನು ಪೂರೈಸುವುದಕ್ಕಿಂತಲೂ ಪತಿಯ ಇಚ್ಛೆಯನ್ನು ಪೂರೈಸುವುದು ಸ್ತ್ರೀಯರಿಗೆ ಅತಿಶಯವಾದುದು. ರಾಜನ ಅವಸಾನ ನಂತರ ವಯಸ್ಸಿನ ಕ್ರಮವನ್ನು ಮೀರದೆ ಮಕ್ಕಳು ರಾಜ್ಯವನ್ನು ಪಡೆಯುತ್ತಾರೆ. ಇದು ಅನಾದಿ ಕಾಲದಿಂದಲೂ ಬೆಳೆದು ಬಂದಿರುವ ಸಂಪ್ರದಾಯವಾಗಿದೆ. ಆದರೆ ಇಕ್ಷ್ವಾಕು ಕುಲನಾಥನಾದ ದಶರಥನ ವಿಷಯದಲ್ಲಿ ಈ ಕ್ರಮವನ್ನು ಲೋಪಗೊಳಿಸಲು ಇಚ್ಛಿಸಿರುವೆ. ನಿನ್ನ ಮಗನೇ ರಾಜನಾಗಲಿ, ಭರತನೇ ಈ ಜಗತ್ತನ್ನು ಪರಿಪಾಲಿಸಲಿ. ಶ್ರೀರಾಮನು ಹೋಗುವೆಡೆಗೆ ನಾವೆಲ್ಲರೂ ಹೊರಟು ಹೋಗುತ್ತೇವೆ. ನಿನ್ನದು ಬ್ರಾಹ್ಮಣರು ವಾಸಿಸಲು ಯೋಗ್ಯವಾದ ರಾಜ್ಯವಾಗುವುದಿಲ್ಲ. ಅಂತಹ ಮರ್ಯಾದಾತೀತವಾದ ಕಾರ್ಯವನ್ನೀಗ ನೀನು ಮಾಡುತ್ತಿರುವೆ. ಶ್ರೀರಾಮನಿಂದ ಸಂಸೇವಿತವಾದ ಮಾರ್ಗವನ್ನೇ ಹಿಡಿದು ನಾವೆಲ್ಲರೂ ಹೊರಟು ಹೋಗುತ್ತೇವೆ. ಬ್ರಾಹ್ಮಣರಿಂದಲೂ ಬಂಧುಗಳಿಂದಲೂ ಸತ್ಪುರುಷರಿಂದಲೂ ಪರಿತ್ಯಕ್ತಳಾದ ನೀನು ರಾಜ್ಯಲಾಭದಿಂದ ಯಾವ ಸಂತೋಷವನ್ನು ಪಡೆಯುವೆ?
ಅಂತಹ ಮರ್ಯಾದೆಗೆಟ್ಟ ಕಾರ್ಯವನ್ನು ನೀನು ಮಾಡಲು ಇಚ್ಛಿಸಿರುವೆ. ಮರ್ಯಾದಾತೀತವಾದ ಆಚರಣೆಯುಳ್ಳ ನಿನ್ನ ವೃತ್ತಿಯಿಂದ ಈ ಭೂಮಿ ಇನ್ನೂ ಬಿರಿದು ಹೋಗದಿರುವುದಕ್ಕೆ ನಾನು ಆಶ್ಚರ್ಯಪಡುತ್ತಿದ್ದೇನೆ. ಶ್ರೀರಾಮನನ್ನು ಕಾಡಿಗೆ ಕಳುಹಿಸುವುದರಲ್ಲಿ ಕಟಿಬದ್ಧಳಾಗಿರುವ ನಿನ್ನನ್ನು ಪ್ರಜ್ವಲಿಸುತ್ತಿರುವ, ಭಯಂಕರವಾಗಿ ಕಾಣುವ ಮಹಾಬ್ರಹ್ಮರ್ಷಿಗಳ ವಾಗ್ದಂಡಗಳು ಹಿಂಸಿಸುತ್ತಿಲ್ಲವಲ್ಲವೇ? ಇದು ನನಗೆ ಆಶ್ಚರ್ಯವನ್ನುಂಟು ಮಾಡಿದೆ. ಮಾವಿನ ಮರವನ್ನು ಕೊಡಲಿಯಿಂದ ಕಡಿದು ಅದರ ಸ್ಥಳದಲ್ಲಿ ಬೇವಿನ ಸಸಿಯನ್ನು ನೆಟ್ಟು ಬೆಳೆಸಿದವನಿಗೆ ಯಾವ ಫಲವು ಲಭಿಸುವುದೋ ಅದೇ ಫಲವೇ ನಮ್ಮ ರಾಜನಿಗೂ ಲಭಿಸಿದೆ. ಬೇವಿನ ಮರಕ್ಕೆ ಅನುದಿನವೂ ಹಾಲನ್ನೇ ಹಾಕಿ ಪೋಷಿಸಿದರೂ ಅದರ ಎಲೆಗಳು ಹೇಗೆ ಮಧುರವಾಗಿರುವುದಿಲ್ಲವೋ, ಕಹಿಯಾಗಿಯೇ ಇರುತ್ತವೆಯೋ ಹಾಗೆಯೇ ರಾಜನು ನಿನ್ನನ್ನು ಲಾಲಿಸಿ ಪ್ರೀತಿಸಿ ಪೋಷಿಸಿದರೂ ನಿನ್ನಲ್ಲಿರುವ ಸ್ವಾಭಾವಿಕವಾದ ದುರ್ಗುಣವನ್ನು ತೊಡೆದು ಹಾಕಲು ಅವನಿಗೆ ಸಾಧ್ಯವಾಗಲಿಲ್ಲ. ನಿನ್ನ ತಾಯಿಯಂತೆಯೇ ನೀನು ವರ್ತಿಸುತ್ತಿರುವುದರಿಂದ ಈ ನಿನ್ನ ದುಷ್ಟ ಸ್ವಭಾವವು ಕುಲಕ್ರಮವಾಗಿ ಬಂದಿರುವುದೆಂದೇ ಭಾವಿಸುತ್ತೇನೆ. ಬೇವಿನ ಹಣ್ಣಿನಿಂದ ಜೇನುತುಪ್ಪವು ಸುರಿಯುವುದಿಲ್ಲವೆಂಬ ಗಾದೆಯು ಲೋಕದಲ್ಲಿ ಪ್ರಸಿದ್ಧವಾಗಿದೆ. ನಿನ್ನ ತಾಯಿಯ ಮೊಂಡತನದ ವೃತ್ತಾಂತವನ್ನು ನಾವು ಕೇಳಿದ್ದೇವೆ. ನಿನ್ನ ತಂದೆಗೆ ವರದನಾದ ಸಾಧುವೊಬ್ಬನು ಉತ್ತಮೋತ್ತಮವಾದ ವರವೊಂದನ್ನು ಅನುಗ್ರಹಿಸಿಕೊಟ್ಟನು. ಆ ವರದಾನದ ಫಲವಾಗಿ ಆತನು ಪ್ರಪಂಚದಲ್ಲಿರುವ ಸಕಲ ಪ್ರಾಣಿಗಳ ಭಾಷೆಯನ್ನು ತಿಳಿದುಕೊಂಡನು. ಅಡ್ಡವಾಗಿ ಹರಿದಾಡುವ ಇರುವೆಯೇ ಮುಂತಾದ ಪ್ರಾಣಿಗಳ ಭಾಷೆಯು ಅವನಿಗೆ ಅರ್ಥವಾಗುತ್ತಿದ್ದಿತು. ಒಂದು ದಿನ ಮಹಾ ತೇಜಸ್ವಿಯಾದ ರಾಜನು ಹಾಸಿಗೆಯಲ್ಲಿ ಮಲಗಿದ್ದಾಗ ಮಂಚದ ಕೆಳಗೆ ಹರಿದು ಹೋಗುತ್ತಿದ್ದ ಪ್ರಾಣಿಗಳ ಕೂಗನ್ನು ಕೇಳಿ ಅದರ ಅರ್ಥವನ್ನು ಗ್ರಹಿಸಿ ಪಕಪಕನೆ ನಕ್ಕನು. ಅದೇ ಹಾಸಿಗೆಯ ಮೇಲೆ ರಾಜನ ಪಕ್ಕದಲ್ಲಿಯೇ ಮಲಗಿದ್ದ ನಿನ್ನ ತಾಯಿಯು ನಿನ್ನ ತಂದೆಯು ಇದ್ದಕ್ಕಿದ್ದಂತೆ ನಕ್ಕುದನ್ನು ಕಂಡು ತನ್ನನ್ನೇ ನೋಡಿ ಅಪಹಾಸ್ಯ ಮಾಡುತ್ತಿರುವನೆಂದು ಭಾವಿಸಿ ಸಾವನ್ನು ಬಯಸುತ್ತಿರುವಳೋ ಎಂಬಂತೆ ಕೋಪಗೊಂಡು ಗಂಡನಿಗೆ ಹೇಳಿದಳು, ಸೌಮ್ಯನೇ, ನಿನ್ನ ನಗುವಿಗೆ ಕಾರಣವನ್ನು ತಿಳಿಯಲು ಬಯಸುತ್ತೇನೆ. ಅದಕ್ಕೆ ಉತ್ತರವಾಗಿ ರಾಜನು ಹೇಳಿದನು, ದೇವಿ, ನಿನಗೇನಾದರೂ ನಾನು ಈ ವಿಷಯವನ್ನು ಹೇಳಿಬಿಟ್ಟರೆ ನನಗೆ ಒಡನೆಯೇ ಮರಣವು ಸಂಭವಿಸುತ್ತದೆ. ಅದಕ್ಕೆ ನಿಮ್ಮ ತಾಯಿಯು ಹೇಳಿದಳಂತೆ, ನೀನು ಬದುಕಿಯಾದರೂ ಬದುಕು, ಸತ್ತಾದರೂ ಸಾಯಿ, ಅದು ನನಗೆ ಮುಖ್ಯವಲ್ಲ. ನನ್ನನ್ನು ನೋಡಿ ನೀನು ಅಪಹಾಸ್ಯ ಮಾಡಿಲ್ಲವೆಂದು ನನಗೆ ಮನವರಿಕೆಯಾಗಬೇಕು, ಇದು ಮುಖ್ಯ. ತನ್ನ ಪ್ರೇಯಸಿಯು ಹೀಗೆ ಹೇಳಲು ಮುಂದೇನು ಮಾಡಬೇಕೆಂಬುದನ್ನು ತಿಳಿಯದೆ ಕೇಕಯ ರಾಜನು ತನಗೆ ವರವನ್ನಿತ್ತ ಸಾಧುವಿಗೆ ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ತಿಳಿಸಿದನು. ವರದನಾದ ಸಾಧುವು ರಾಜನಿಗೆ ಆ ಸಮಯಕ್ಕೆ ಯೋಗ್ಯವಾದ ಈ ಸಲಹೆಯನ್ನಿತ್ತನು. ಮಹಾರಾಜ, ನಿನ್ನ ಪತ್ನಿಯು ಸತ್ತಾದರೂ ಹೋಗಲಿ, ಧ್ವಂಸವಾಗಿಯಾದರೂ ಹೋಗಲಿ, ಈ ರಹಸ್ಯವನ್ನು ಮಾತ್ರ ಅವಳಿಗೆ ಹೇಳಬೇಡ.
ಸಾಧುವಿನ ಆ ಮಾತನ್ನು ಕೇಳಿ ನಿನ್ನ ತಂದೆಯು ಪ್ರಸನ್ನ ಚಿತ್ತನಾಗಿ ನಿನ್ನ ತಾಯಿಯನ್ನೇ ಪರಿತ್ಯಜಿಸಿ ಕುಬೇರನಂತೆ ನೆಮ್ಮದಿಯಿಂದಿದ್ದನು. ನಿನ್ನ ತಾಯಿಯು ಮಾಡಿದಂತೆಯೇ ಪಾಪಿಷ್ಠಳಾದ ನೀನೂ ಕೂಡ ಮೋಹವಶಳಾಗಿ ದುರ್ಜನರ ಮಾರ್ಗದಲ್ಲಿ ಪ್ರವೃತ್ತಳಾಗಿ ರಾಜನನ್ನು ಪಾಪಕರ್ಮದಲ್ಲಿ ತೊಡಗುವಂತೆ ಮಾಡಲು ಹೊರಟಿರುವೆ. ತಂದೆಯನ್ನು ಹೋಲಿಕೊಂಡು ಗಂಡು ಮಕ್ಕಳು, ತಾಯಿಯನ್ನು ಹೋಲಿಕೊಂಡು ಹೆಣ್ಣು ಮಕ್ಕಳು ಹುಟ್ಟುವರೆಂಬ ಗಾದೆಯು ಸತ್ಯವೆಂದು ಈಗ ನನಗೆ ಭಾಸವಾಗುತ್ತಿದೆ. ದೇವಿ, ನೀನು ನಿನ್ನ ತಾಯಿಯಂತಾಗಬೇಡ. ರಾಜನು ಹೇಳಿದುದನ್ನು ಅಂಗೀಕರಿಸು. ಪತಿಯ ಇಚ್ಛೆಯನ್ನೇ ಗೌರವಿಸು. ಈ ನಮ್ಮ ಪ್ರಜೆಗಳಿಗೂ ಶರಣ್ಯಳಾಗು. ಪಾಪಿಷ್ಠರ ಪ್ರೋತ್ಸಾಹಕ್ಕೆ ನೀನು ಕಿವಿಗೊಡಬೇಡ. ದೇವರಾಜನಂತೆ ಮಹಾ ತಪಸ್ವಿಯಾದ, ಲೋಕಕ್ಕೆ ಒಡೆಯನಾದ ನಿನ್ನ ಪತಿಯನ್ನು ಅಧರ್ಮದಲ್ಲಿ ತೊಡಗಿಸಬೇಡ. ತಾನು ಪ್ರತಿಜ್ಞೆ ಮಾಡಿಕೊಟ್ಟಿರುವ ವರಗಳನ್ನು ರಾಜನೆಂದಿಗೂ ಸುಳ್ಳು ಮಾಡುವುದಿಲ್ಲ. ರಾಜೀವಲೋಚನನಾದ ಶ್ರೀಮಂತನಾದ ರಾಜನು ಈ ವರಗಳನ್ನು ಬಿಟ್ಟು ಬೇರೆ ಯಾವ ವರಗಳನ್ನು ಕೇಳಿದರೂ ಸಂತೋಷದಿಂದ ನಡೆಸಿಕೊಡುತ್ತಾನೆ. ಹಿರಿಯನಾದ, ಉದಾರಿಯಾದ, ಸದಾಚಾರ ಸಂಪನ್ನನಾದ, ದುಷ್ಟ ಶಿಕ್ಷಣ ಶಿಷ್ಟ ಪರಿಪಾಲನವೆಂಬ ಕ್ಷಾತ್ರಧರ್ಮವಾದ ಸ್ವಧರ್ಮದಲ್ಲಿ ನಿರತನಾಗಿರುವ ಸಕಲ ಜೀವಕೋಟಿಗೂ ರಕ್ಷಕನಾದ ಬಲಿಷ್ಠನಾದ ಶ್ರೀರಾಮನು ಪಟ್ಟಾಭಿಷಿಕ್ತನಾಗಲಿ. ಒಂದು ವೇಳೆ ಶ್ರೀರಾಮನು ತನ್ನ ತಂದೆಯನ್ನಗಲಿ ಅರಣ್ಯಕ್ಕೆ ಹೋದನಾದರೆ ಸನ್ಮಾರ್ಗ ಪ್ರವರ್ತಕನಾದ ಶ್ರೀರಾಮನನ್ನು ದುಷ್ಟೆಯಾದ ಕೈಕೇಯಿಯು ಅರಣ್ಯಕ್ಕೆ ಕಳುಹಿಸಿದಳು ಎಂಬ ದೊಡ್ಡ ಅಪವಾದವು ಲೋಕದಲ್ಲೆಲ್ಲ ಹರಡುತ್ತದೆ. ಆದುದರಿಂದ ಕೋಸಲ ರಾಜ್ಯವನ್ನು ಶ್ರೀರಾಮನು ಪರಿಪಾಲಿಸಲಿ. ಶ್ರೀರಾಮನ ವಿಷಯದಲ್ಲಿ ನಿನ್ನ ಮನಸ್ಸಿನಲ್ಲಿ ಹುಟ್ಟಿರುವ ಬೇಗೆಯು ಶಾಂತವಾಗಲಿ. ಈ ಪಟ್ಟಣವನ್ನಾಳಲು ಶ್ರೀರಾಮನ ಹೊರತಾಗಿ ಬೇರೆ ಯಾರೂ ಸಮರ್ಥರಲ್ಲ. ಶ್ರೀರಾಮನು ಯುವರಾಜ ಪದವಿಯನ್ನಂಗೀಕರಿಸಿದರೆ ಮಹಾಧನುಷ್ಮಂತನಾದ ದಶರಥನು ತನ್ನ ಪೂರ್ವಜರ ಆಚರಣೆಯನ್ನು ಸ್ಮರಿಸಿ ವಾನಪ್ರಸ್ಥಾನಾಶ್ರಮವನ್ನು ಕೈಗೊಂಡು ಅರಣ್ಯಕ್ಕೆ ಹೋಗುತ್ತಾನೆ. ಹೀಗೆ ಸುಮಂತ್ರನು ತುಂಬಿದ ಆ ಸಭೆಯಲ್ಲಿ ಕೈ ಜೋಡಿಸಿಕೊಂಡು ಸಾಂತ್ವನಪೂರ್ವಕವಾದ ಮಾತುಗಳಿಂದಲೂ ತೀಕ್ಷ್ಣವಾದ ಮಾತುಗಳಿಂದಲೂ ಕೈಕೇಯಿಯ ಮನಸ್ಸನ್ನು ಕ್ಷೋಭೆಗೊಳಿಸಲು ಪ್ರಯತ್ನಿಸಿದನು. ಆದರೆ ಸುಮಂತ್ರನ ಆ ಮಾತುಗಳಿಂದ ಕೈಕೇಯಿಯು ಸ್ವಲ್ಪವಾದರೂ ಕಳವಳಗೊಳ್ಳಲಿಲ್ಲ, ಸಂತಾಪ ಪಡಲೂ ಇಲ್ಲ. ಅವಳ ಮುಖದಲ್ಲಿ ಯಾವದೊಂದು ವಿಕಾರವೂ ಕಾಣಬರಲಿಲ್ಲ. ಇಲ್ಲಿಗೆ ಮೂವತ್ತೈದನೇ ಸರ್ಗವು ಮುಗಿಯಿತು.
ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.